ಏನಿದ್ದಾರೆ ನಮ್ಮ ನಾಗೇಂದ್ರ ಪರಾದಿಯಾಗಿ ನಮ್ಮ ಗೋಸಿಕೆರೆ. ಹೋರಾಟಗಳು ಕೇವಲ ನಾವು ಇವತ್ತು ಒಂದಿನ ಮಾಡೋದಲ್ಲ, ಇವತ್ತು ಅಧಿಕಾರಿಗಳು ಬಂದು ನಮ್ಮನ್ನ ಕಣ್ಣೊರೆಸ್ತಕ್ಕಂಥ ಮತ್ತು ಏನೋ ಒಂದು ಮಾತಾಡ್ಬಿಟ್ಟು ಇವ್ರನ್ನ ಇಲ್ಲಿಂದ ಪಲಾಯನ ಮಾಡ್ಬಿಡೋಣ, ಮೇಲಾಧಿಕಾರಿಗಳಿಗೆ ನಮ್ಮ ಬಗ್ಗೆ ಬೇರೆ ರೀತಿ ದೂರುಗಳು ಹೋಗ್ತವೆ, ಏನೋ ಒಂದು ಗಂಟೆ ಮಾಡ್ಬಿಡ್ತಾರೆ, ಹೋಗ್ಬಿಡ್ತಾರೆ. ಹೇಳಿದಾಗ ಇದು ಮುಂದೆ ತುಂಬಾ ಬೇರೆ ರೀತಿ ಪರಿಣಾಮ ಬೇರೆ ರೀತಿ ಆಗುತ್ತೆ. ಇದಕ್ಕೆ ಸೂಕ್ತವಾಗಿರ್ತಕ್ಕಂಥ ಪರಿಹಾರವನ್ನು ನಾವು ಹುಡುಕ್ ಕೊಡ್ಬೇಕಂತ ಒಂದು ಕ್ರಮವನ್ನ ಅಧಿಕಾರಿಗಳು ತಗೊಂಡ್ರೆ ಮಾತ್ರ ಈ ರೀತಿ ಶೋಷಿತ ಸಮುದಾಯಗಳಿಗೆ, ಏನು ಭೂಮಿ ಇಲ್ದಿರ್ತಕ್ಕಂಥ ಬಡ ಕುಟುಂಬದವರಿಗೆ ಒಂದು ನ್ಯಾಯ ಸಿಗುತ್ತೆ ಅಂತ ನಾನು ಬಯಸ್ತೇನೆ.
ಗ್ರಾಮ ಏನು TN ಕೋಟೆ ಗ್ರಾಮ ಪಂಚಾಯತಿಗೆ ಸಂಬಂಧಪಟ್ಟಂತೆ ಈ ಸರ್ವೆ ನಂಬರ್ 10ರಲ್ಲಿ 5 ಎಕರೆ 20 ಗುಂಟೆ ಜಮೀನು ಏನು ಮಂಜೂರಾಗಿದೆ ಆಶ್ರಯ ನಿವೇಶನಕ್ಕೆ ಅಂತೇಳಿ, ಅದರಲ್ಲಿ ನಮಗೆ ಜಾಗ ಗುರುತಿಸ್ಕೊಡಿ ಅಂತೇಳಿ ಸುಮಾರು ದಿನದಿಂದನೂ ಕೂಡ ನನಗೆ ಒಂದು ಪತ್ರದ ಮೂಲಕ ಆ ಗ್ರಾಮದ ಸದಸ್ಯರು ಮನವಿಯನ್ನು ಸಲ್ಲಿಸಿದರು. ನನ್ನ ದಾಖಲೆಗಳನ್ನು ಪರಿಶೀಲಿಸಲಾಗಿ ಆ ಹಿಂದೆ ಹಕ್ಕುಪತ್ರಗಳನ್ನು ಹಂಚಿಕೆ ಮಾಡಿರೋದು ಕಂಡು ಬಂದಿದೆ. ಆ ಹಕ್ಕುಪತ್ರದ ಮೇಲೆ 1992 ಅಂತೇಳಿ ಸೀಲ್ ಆಗಿರೋದು ಕೂಡ ಕಂಡು ಬಂದಿದೆ. ಆದರೆ ಪಾಣಿನಲ್ಲಿ ಭೂ ಮಂಜೂರಾತಿ 2013-14ರಲ್ಲಿ ಅಂತ ಇದು ತಹಸೀಲ್ದಾರ್ ಅವರು ನೀಡಿರ್ತಕ್ಕಂಥ ಹಕ್ಕುಪತ್ರ. ಇದು ನಮ್ಮ ತಾಲೂಕು ಪಂಚಾಯಿತಿ ಕಚೇರಿಯಿಂದ ನೀಡಿರ್ತಕ್ಕಂಥ ಹಕ್ಕುಪತ್ರ ಅಲ್ಲ. ಮೊದಲಿಗೆ ನನ್ನ ಹತ್ರ ಬಂದಾಗ, ಈ ಥರ ಆಗಿದೆ ಸರ್, ನನಗೆ ನ್ಯಾಯ ಒದಗಿಸ್ಕೊಡ್ಬೇಕು ಅಂತ ಬಂದಾಗ ನಾನು ತಹಸೀಲ್ದಾರ್ ಅವರಿಗೆ ಒಂದು ಪತ್ರ ಬರೆದೆ. ಈ ಥರ ಈ ಸರ್ವೆ ನಂಬರ್ 10ರಲ್ಲಿ 5 ಎಕರೆ 20 ಗುಂಟೆ ಆಶ್ರಯ ನಿವೇಶನ ಸ್ಯಾಂಕ್ಷನ್ ಆಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಕಚೇರಿಯಿಂದ ಹಕ್ಕುಪತ್ರನೂ ಕೂಡ ಇಶ್ಯೂ ಆಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ನನಗೆ ಆ ಆಶ್ರಯ ನಿವೇಶನದ ಬಡಾವಣೆಯ ನಕ್ಷೆ, ಹಕ್ಕುಪತ್ರದ ನಕಲುಗಳನ್ನು ಒದಗಿಸಿಕೊಡಿ. ಯಾಕೆಂತಂದರೆ ನನ್ನ ಕಚೇರಿನಲ್ಲಿ ಪರಿಶೀಲನೆ ಮಾಡಿದಾಗ ಹಕ್ಕುಪತ್ರ ವಿತರಣೆ ಮಾಡಿರೋ ಬಗ್ಗೆ ಯಾವುದೇ ದಾಖಲೆಗಳು ಲಭ್ಯ ಇರಲಿಲ್ಲ. ಆ ಕಾರಣಕ್ಕೆ ನಾನು ತಹಸೀಲ್ದಾರ್ ಅವರಿಗೆ ಪತ್ರವನ್ನು ಬರೆದೆ. ಪತ್ರವನ್ನು ಬರೆದಾದ್ಮೇಲೆ ಇವರೇ ಹೋದ್ರು, ಯಾರೋ ಮುಖಂಡರು, ನಮ್ಮ ಇವರೆಲ್ಲ ಮಂಡಳಿಗಳು, ಮತ್ತು ನಮ್ಮ ಮಾಜಿ ಸದಸ್ಯರು ಇವರೆಲ್ಲ ಹೋದಾಗ ವಾಪಸ್ ಬಂದರು. ಸರ್, ಅವರು ಇಲ್ಲ ಅಂತ ಹೇಳ್ತಿದ್ದಾರೆ ಅಂತೇಳಿ ವಾಪಸ್ ಬಂದರು. ಅದಿಲ್ಲ ಅಂತಿದ್ರೆ ರೈಟಿಂಗಲ್ಲೇ ಕೊಡಪ್ಪ ಅಂತ ಹೇಳಿದಾಗ ಮತ್ತೆ ಅದನ್ನು ಬಿಡಿಸಿ ನನಗೆ ದಾಖಲೆಯನ್ನು ಒದಗಿಸಿದರು. ಹಕ್ಕುಪತ್ರದ ನಕಲುಗಳು ಅದನ್ನು ದೃಢೀಕರಿಸಿ ಹಿಂದ್ಗಡೆ ಸೈನ್ ಹಾಕಿ ನನಗೆ ಒದಗಿಸಿದರು. ಅವರು ಕೊಟ್ಟಿದ್ದೇನು, ಬರೀ ಹಕ್ಕುಪತ್ರದ ನಕಲುಗಳನ್ನು ಮಾತ್ರ ಕೊಟ್ಟರು. ಆದರೆ ಅಲ್ಲಿ ವಿನ್ಯಾಸವನ್ನು ಕೊಡಲಿಲ್ಲ, ವಿನ್ಯಾಸ ಇಲ್ಲ ಅಂತ ಹೇಳಿದರು. ಸರಿ, ಬರೀ ಹಕ್ಕುಪತ್ರ ಇಟ್ಕೊಂಡು ನಾನು ಅಲ್ಲಿ ಸೈಟ್ ಹೇಗೆ ಡೆವಲಪ್ ಮಾಡೋದು? ಇದು ತಾಂತ್ರಿಕವಾಗಿ ಸ್ವಲ್ಪ ಕಷ್ಟ. ಹಾಗಾಗಿ ಏನು ಮಾಡಿದೆ ನಾನು, ನಮ್ಮ ಪಂಚಾಯತ್ ರಾಜ್ ಇಂಜಿನಿಯರ್ ವಿಭಾಗಕ್ಕೆ ಪತ್ರ ಬರೆದೆ. ಎಲ್ಲ ಹಕ್ಕುಪತ್ರಗಳನ್ನು ಜೆರಾಕ್ಸ್ ಹಾಕಿ ಈ ಹಕ್ಕುಪತ್ರದ ಆಧಾರದ ಮೇಲೆ, ಯಾಕೆಂದರೆ ಹಕ್ಕುಪತ್ರದಲ್ಲಿ ಒಂದು ನಿವೇಶನ ಹಂಚಿಕೆ ಮಾಡಬೇಕಾದ್ರೆ ಚಟ್ಟುಬಂದಿನೂ ಕೂಡ ಹಾಕಿರ್ತಾರೆ. ಪೂರ್ವಕ್ಕೆ ಯಾರು, ಪಶ್ಚಿಮಕ್ಕೆ ಯಾರು, ಉತ್ತರಕ್ಕೆ ಏನಿದೆ, ದಕ್ಷಿಣಕ್ಕೆ ಏನಿದೆ, ಇದರ ಆಧಾರದ ಮೇಲೆ ಒಂದು ಕಾಲ್ಪನಿಕ ನಕ್ಷೆಯನ್ನು ತಯಾರಿಸಿಕೊಡಿ ಅಂತೇಳಿ PRD ಇಂಜಿನಿಯರ್ಗೆ ಒಂದು ಪತ್ರ ಬರೆದಾಗ ಅವರು ಆ ಹಕ್ಕುಪತ್ರಗಳನ್ನು ಆಧಾರವಾಗಿಟ್ಟುಕೊಂಡು ಒಂದು ಕಾಲ್ಪನಿಕ ನಕ್ಷೆಯನ್ನು ತಯಾರು ಮಾಡಿ ಕೊಟ್ಟರು. ಈಗ ಅಲ್ಲೇನಾಗಿದೆ, ವಾಸ್ತವವಾಗಿ ಮಂಜೂರಾಗಿರ್ತಕ್ಕಂಥ ಜಾಗ ಅದರಲ್ಲಿ ಈಗಾಗಲೇ ಸುಮಾರು ಮನೆಗಳನ್ನು ಕಟ್ಕೊಂಡಿದ್ದಾರೆ. ಸುಮಾರು ಜನ ಸುಮಾರು ಮನೆಗಳನ್ನು ಆ ಜಾಗದಲ್ಲಿ ಕಟ್ಕೊಂಡಿದ್ದಾರೆ. ಸ್ಯಾಂಕ್ಷನ್ ಆಗಿರೋ ಭೂಮಿ ಒಂದು ಕಡೆ ಇದೆ, ಆದರೆ ಆ ಜಾಗದಲ್ಲಿ ಈಗಾಗಲೇ ಮನೆಗಳು ನಿರ್ಮಾಣ. ಆ ಸ್ಥಳ ಪರಿಶೀಲನೆಗೆ ಹೋದಾಗ ಏನಾಯಿತು, ನಮ್ಮ ಇವರೆಲ್ಲ ಸರ್ ಈ ಥರ ಆದರೆ ನಮಗೆ ಅನ್ಯಾಯ ಆಗುತ್ತೆ, ಅದನ್ನು ನಕ್ಷೆನಲ್ಲಿ ಬದಲಾವಣೆ ಮಾಡಿಸ್ಕೊಡಿ, ಹೊಸದಾಗಿ ಬೇರೆ ಕಡೆ ಎಲ್ಲಿ ಖಾಲಿ ಇದೆ ಅಲ್ಲಿ ಗುರುತಿಸಿ ನಮಗೆ ಮಾಡಿಕೊಟ್ರೆ ಅನುಕೂಲ ಆಗುತ್ತೆ. ಅದನ್ನು ಕೂಡ ಆಯ್ತಪ್ಪ, ನಿಮ್ಗೆ ಅನುಕೂಲ ಆಗೋದಾದ್ರೆ ಅದನ್ನು ಮಾಡೋಣ ಅಂತೇಳಿ ತಹಸೀಲ್ದಾರ್ ಹತ್ರ ಮಾತಾಡಿ ಸಂಬಂಧಪಟ್ಟಂಥ RI ಮತ್ತು ಆ ಸರ್ವೇಯರ್ನ ಕರ್ಕೊಂಡೋಗಿ ಯಾರು ಬದುಕಿಲ್ಲ ಇದನ್ನೆಲ್ಲ ಕೂಡ ನಾವು ಪರಿಶೀಲನೆ ಮಾಡ್ಕೋಬೇಕಾಗತ್ತೆ. ಮತ್ತೊಮ್ಮೆ ನಾವು ಗ್ರಾಮ ಸಭೆಯನ್ನು ಆಯೋಜಿಸಬೇಕಾಗತ್ತೆ. ಅದರಲ್ಲಿ ನೈಜ ಫಲಾನುಭವಿಗಳಿಗೆ ನಾವು ಇದನ್ನು ಒದಗಿಸ್ಬೇಕಾಗತ್ತೆ. ಇಷ್ಟು ಪ್ರೊಸೀಜರ್ ಇದೆ. ಎಲ್ಲ ಪಟ್ಟಿನೂ ಕೂಡ ನಮ್ಮ ಹತ್ರ ಇದೆ. ಹಾಗಾಗಿ ತಾವ್ಯಾರು ಕೂಡ ಆತಂಕ ಪಡಬೇಕಾಗಿಲ್ಲ. ನಿಮ್ದೇನು ಆತಂಕ, ನಮ್ದು ಯಾವ ಸೈಟ್ ಅಂತ ತೋರಿಸಿ ಅಂತೇಳಿ. 92ರಲ್ಲಿ ಹಕ್ಕುಪತ್ರ ವಿತರಣೆ ಆಗಿದ್ದು ಯಾವ ಕಾರಣಕ್ಕೆ ನಿಮ್ಮ ಜಾಗ ನೀವು ಗುರುತಿಸ್ಕೊಂಡಿಲ್ಲ ಅದು ಗೊತ್ತಿಲ್ಲ. ನಾವು ಇದ್ದಿಲ್ಲ, ನೀವು ಇದ್ದಿಲ್ಲ, ಅದು ಯಾರಿಗೂ ಗೊತ್ತಿಲ್ಲ. ಅದು ವಾಸ್ತವ ಹೇಳಿದ್ರೆ ಏನಾದರೂ ಗೊತ್ತಿರ್ಬೋದು. ನನಗಿರೋ ಮಾಹಿತಿ ಪ್ರಕಾರ ಏನು ಈ 30 ವರ್ಷದ ಹಿಂದೆ ಈಗಿರೋ ಜಾಗದಲ್ಲಿ ಏನೂ ಇದ್ದಿಲ್ಲ.
ಊರೆಲ್ಲೋ ಇತ್ತು, ಅಲ್ಲಿಂದ ಇಲ್ಲಿಗೆ ಸುಮಾರು ಒಂದು 2 ಕಿಲೋಮೀಟರ್ ದೂರ ಆಗ್ತದೆ. ಅವಾಗ ನೀವೇ ಗ್ರಾಮಸ್ಥರು ತಿರಸ್ಕಾರ ಮಾಡಿರ್ಬೋದು, ಅಷ್ಟು ದೂರ ನಾವು ಹೋಗೋದಿಲ್ಲ, ನಮ್ಗೆ ಯಾಕೆ ಬೇಕು ಹಕ್ಕುಪತ್ರ ಅಂತೇಳಿ. ಅದು ಹಿಂದೆ ನಡೆದಿರೋದನ್ನ ನಾವೀಗ ಕಲ್ಪನೆ ಮಾಡ್ಕೊಳೋದಕ್ಕೂ ಕೂಡ ಆಗಲ್ಲ. ಈಗ ಕೇಳ್ತಿದ್ದೀರಿ, 32 ವರ್ಷ ಆದ್ಮೇಲೆ ಕೇಳ್ತಿದ್ದೀರಿ ನಮಗೆ ಬೇಕು ಅಂತೇಳಿ. ನೀವು ಅವತ್ತನೇ ಈ ಹಕ್ಕುಪತ್ರಗಳು ತಗೊಂಡು ನಿಮ್ ನಿಮ್ ಜಾಗ ಎಲ್ಲಿದೆ ಅಂತ ಇಟ್ಕೊಂಡಿದ್ರೆ ಈ ಸಮಸ್ಯೆ ಬರ್ತಿದ್ದಿಲ್ಲ. ಆದ್ರೂ ಕೂಡ ನಾವು ಅದನ್ನು ಏನೇನು ವ್ಯವಸ್ಥೆ ಬೇಕು ಅದನ್ನೆಲ್ಲ ಮಾಡ್ಕೊಂಡಿದ್ದೀವಿ. ಖಂಡಿತವಾಗಿ ನಿಮ್ ನಿಮ್ ಜಾಗ ಎಲ್ಲಿದೆ ತೋರಿಸ್ತೀವಿ. ಅಲ್ಲಿ ನೀವು ನಿಮ್ಮ ನಿವೇಶನದಲ್ಲಿ ನೀವೇ ಮನೆ ಕಟ್ಕೊಂಡು ಅಥವಾ ಸರ್ಕಾರದಿಂದ ಏನಾದರೂ ನಿಮಗೆ ಮನೆ ಒದಗಿಸೋಕ್ಕಾಗಿದ್ರೆ ಅದನ್ನು ಕೂಡ ಒದಗಿಸ್ತೀವಿ. ಇಷ್ಟನ್ನ ಹೇಳಿ.
ಹೇಳಿ ಸರ್, ದಯವಿಟ್ಟು ಕೂತ್ಕೊಳ್ಳಿ. ನಮ್ದು ಒತ್ತಾಯ ಏನಂದ್ರೆ, ಹಕ್ಕುಪತ್ರದಲ್ಲಿರೋರ್ಗೆ ಅನ್ಯಾಯ ಆಗೋದ್ ಬೇಡ. ಈಗ ಹಕ್ಕುಪತ್ರದ ಗ್ರಾಮ ಸಭೆ ಮಾಡೋದು, ಆಮೇಲೆ ಹೆಚ್ಚುವರಿ ಸೈಟಿಗೆ ಗ್ರಾಮ ಸಭೆ ಮಾಡೋದು. ಈಗ ಆಲ್ರೆಡಿ ಏನ್ ಲಿಸ್ಟ್ ಇದೆಯೋ ಆ ಲಿಸ್ಟ್ ಅಲ್ಲಿ ಇರೋರ್ಗೆ, ಹಕ್ಕುಪತ್ರ ಕೊಟ್ಟಿರೋರ್ಗೆ ಅವ್ರಿಗೆ ಫಸ್ಟ್ ನ್ಯಾಯ ಒದಗಿಸ್ಕೊಡ್ರಿ. ಅವ್ರಿಗೆ ಸೈಟ್ ಹಂಚಿಕೆ ಮಾಡ್ಕೊಡ್ರಿ ಫಸ್ಟ್. ಹಂಚಿಕೆ ಮಾಡಿಕೊಟ್ಟು ಉಳಿದಿದ್ರೆ, ಎಕ್ಸಸ್ ಏನಾರ ಉಳಿದು ಸೈಟ್ ಕೊಡ್ಬೋದು ಅನ್ಸಿದ್ರೆ ಅವಾಗ ಗ್ರಾಮ ಸಭೆ ಅವಶ್ಯಕತೆ ಇರುತ್ತೆ. ಅವಾಗ ಖಾಲಿ ನಿವೇಶನ ರೈತರಿಗೆ ನೀವು ಮಾಡ್ಕೊಡಿ. ಇವಾಗ ಏನು ಹಕ್ಕುಪತ್ರ ಇಶ್ಯೂ ಮಾಡಿದಾರಲ್ಲ, ಅದರಲ್ಲಿ ಸತ್ತಿರೋರಿಗೆ ಬಿಟ್ಟು ಬದುಕಿರೋರಿಗೆ ಅವ್ರ ಮಕ್ಳಿಗೆ ಕೊಡ್ರಿ. ಸತ್ತಿರೋರು ಇದ್ರೆ ಅವ್ರ ಮಕ್ಳಿಗೆ ಕೊಟ್ಟು ಅದನ್ನ ನ್ಯಾಯ ಮಾಡ್ಕೊಡ್ರಿ ಅಂತ ನಾವು ಕೇಳ್ತಾ ಇದ್ದೀವಿ.
ಈಗ ನೀವು ಹೇಳಿದ್ರಲ್ಲೂ ಸತ್ಯ ಇದೆ. ಬಟ್ ಏನಾಗುತ್ತೆ ಅಂದ್ರೆ, ಈಗ ಒಂದು ಜಮೀನಿಂದು ನಕಾಶೆ ಬದಲಾಗಿದೆ, ಹಿಂದೆ ಇದ್ದ ಜಾಗದಲ್ಲಿ ಆ ನಕಾಶೆ ಇಲ್ಲ. ಹಾಗಾಗಿ ಸಂಪೂರ್ಣ ಹಕ್ಕುಪತ್ರಗಳು ತಿದ್ದುಪಡಿ ಆಗ್ಬೇಕಾಗುತ್ತೆ. ಯಾಕೆಂದ್ರೆ ಚೆಕ್ ಬಂದಿಗಳು ಕೂಡ ಬದಲಾಗ್ತವೆ. ಆಮೇಲೆ ನೀವು ಹಕ್ಕುಪತ್ರದಲ್ಲಿ ಯಾರಾದರೂ ತೀರ್ಕೊಂಡಿದ್ರೆ ಮಕ್ಕಳ ಹೆಸರಿಗೆ ಕೊಡಿ ಅಂತ ಹೇಳ್ತಾರೆ. ಹಾಗಾಗಿ ಹಕ್ಕುಪತ್ರ ಬದಲಾವಣೆ ಪ್ರಕ್ರಿಯೆ ಕೂಡ ನಡಿಬೇಕಾಗುತ್ತೆ. ಅದನ್ನೆಲ್ಲ ಸರಿಪಡಿಸ್ಕೊಂಡು ನಿಮ್ಗೆ ವಿತರಣೆ ಮಾಡಬೇಕಾಗುತ್ತೆ. ಈ ಮಾಹಿತಿ ನಮಗೆ ಬೇಕು ಅಂತಂದ್ರೆ ನಾವು ಗ್ರಾಮ ಸಭೆಯನ್ನು ಮಾಡಬೇಕಾಗುತ್ತೆ ಒಂದು. ಆನಂತರ ಹಕ್ಕುಪತ್ರ ಬದಲಾವಣೆ ಮಾಡಬೇಕು ಅಂತಂದ್ರೆ ಯಾವ ಅಥಾರಿಟಿ ಅದನ್ನು ಇಶ್ಯೂ ಮಾಡಿರುತ್ತೆ ಅದೇ ಅಥಾರಿಟಿ ಕೂಡ ಬದಲಾವಣೆ ಮಾಡಬೇಕು. ಒಂದು ವೇಳೆ ನಮ್ಮ ಕಚೇರಿಯಿಂದ ಹಕ್ಕುಪತ್ರ ವಿತರಣೆ ಆಗಿದ್ರೆ ಆ ಅಧಿಕಾರ ನನಗೆ ಇರ್ತದೆ. ನಾನೇ ಹಕ್ಕುಪತ್ರವನ್ನು ತಿದ್ದುಪಡಿ ಮಾಡಿ ಚೆಕ್ ಬಂದು ಎಲ್ಲೆಲ್ಲಿ ತಪ್ಪಾಗಿದೆ ಅದನ್ನು ಬದಲಾವಣೆ ಮಾಡಿಕೊಂಡು ನಾನೇ ಇಶ್ಯೂ ಮಾಡ್ಬೋದು. ಬಟ್ ಏನಾಗಿದೆ, ಹಕ್ಕುಪತ್ರಗಳು ತಹಸೀಲ್ದಾರ್ ಅವರಿಂದ ವಿತರಣೆ ಆಗಿದೆ. ಹಾಗಾಗಿ ಅವರು ಅದಕ್ಕೆ ಅಧಿಕಾರಸ್ಥ ಆಗಿರ್ತಾರೆ ಹಕ್ಕುಪತ್ರಗಳನ್ನು.